ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸುಜುಕಿ ertiga ಎಲ್ಲ ಬಿಡಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2023.
ಓನರ್ಶಿಪ್ ಎಷ್ಟು ಐತನ?
ಸೆಕೆಂಡ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಗಾಡಿ ಮೇಲೆ ಒಂದು 6.5 ಲೋನ್ ಇದೆ ಸರ್.
6.5 ಲೋನ್ ಐತೆ?
ಹೌದು ಸರ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್, ಕ್ಲಿಯರ್ ಬೇಕಾದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ, ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಮಾಡ್ಕೊಡ್ತೀನಿ ಸರ್.
EMI ಎಷ್ಟು ಬರ್ತದೆ ತಿಂಗಳಿಗೆ?
20 ಚಿಲ್ಲರೆ ಬರುತ್ತೆ ಸರ್.
20 ಚಿಲ್ಲರೆ ಬರ್ತದೆ?
ಹೌದು ಸರ್.
20 ಚಿಲ್ಲರೆ, 21,000 ಬರ್ತದೆ. ಎಷ್ಟು ಬರ್ತದೆ?
ಸರ್, 24,000 ಚಿಲ್ಲರೆ ಬರುತ್ತೆ.
24,000 ಚಿಲ್ಲರೆ. ಎಷ್ಟು ಕಂತಿದೆ ಇನ್ನು?
ಸರ್, ಒಂದು ನಾಲ್ಕು ಕಂತು ಮಾತ್ರ ಕಟ್ಟಿದ್ದೀನಿ.
ಹ್ಞೂ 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 ಸಿಂಗಲ್ ಓನರಾ? ಸಿಂಗಲ್ ಓನರಾ ನೀವು?
Double owner, single double owner sir. ಹೌದು ಸರ್.
ಫೀಚರ್ಸ್ ಅನ್ನೋ ಗಾಡಿದು?
ಪವರ್ ಮಾಮೂಲಿ sir, middle class.
Power window, power steering system, dent scratches ಹತ್ರ ನೀರಿದಾರಣ?
ಇಲ್ಲ ಸರ್ ಗಾಡೀಲಿ.
ಡೀಸೆಲ್ ವೇರಿಯಂಟ್ ಗಾಡಿ?
ಸರ್?
ಡೀಸೆಲ್ ಗಾಡಿನ?
ಇಲ್ಲ ಸರ್, ಪೆಟ್ರೋಲು.
ಪೆಟ್ರೋಲ್ ಗಾಡಿನಾ? ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
15 ಬರ್ತಾ ಇದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಬೆಂಗಳೂರು ಬನಶಂಕರಿ ಹತ್ರ ರಘುನಹಳ್ಳಿ ಅಂತ.
ಬೆಂಗಳೂರು ಬನಶಂಕರಿ ಹತ್ರ?
ರಘುನಹಳ್ಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
11.5 ಮಾಡ್ತಾ ಇದೀವಿ.
ಎಷ್ಟಣ್ಣ?
11.5.
ಹಲೋ?
11.5 ಹೇಳ್ತಾ ಇದೀವಿ ಸರ್.
11.5 ಹೇಳ್ತಾ ಇದ್ದೀರಾ? ಇದು ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ?
ಫೈನಲ್ ಅಂದ್ರೆ ಒಂದು 10.5ಗೆಲ್ಲ ಬಿಟ್ಕೊಡ್ತೀರ ಅಂತ ಹೇಳ್ತಾ ಇದಾರೆ.
ಒಂದು 10.5 ಬಿಡ್ತಾರೆ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ಇದು ಲೋನ್ ಕಂಟಿನ್ಯೂ ಬೇಕಾದ್ರೆ ಕೊಡ್ತೀರಲ್ಲ ಗಾಡಿ?
ಹಾಂ, ಕಂಟಿನ್ಯೂ ಕೊಡ್ತೀವಿ ಸರ್.
ಹ್ಞೂ, ಓಕೆ ಓಕೆನಾ. ಇದು ಲೋನ್ ಕಂಟಿನ್ಯೂ ಮೇಲೆ ಕೊಟ್ಟರೆ ಎಷ್ಟು ಕೇಳ್ತೀರಾ?
ಸರ್, ಲೋನ್ ಕಂಟಿನ್ಯೂ ಮಾಡ್ಕೊಟ್ರೆ ಕೈಗೆ ನಾಲ್ಕು ಕೊಟ್ರೆ ಕಂಟಿನ್ಯೂ ಬಿಟ್ಬಿಡ್ತೀನಿ.
4 ಲಕ್ಷ.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
Okay.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Okay sir.